Audio Jungle.
Sir, ನಾನು ಫಿರ್ದೋಸ್ ಮಾತಾಡ್ತಾ ಇರೋದು. ನನ್ನ ತಂಗಿ ಈ ಥರ ಕಿಡ್ನಿ ಸ್ಟೋನ್ ಪ್ರಾಬ್ಲಮ್ ಇತ್ತು. ಬೇರೆ ಕಡೆ ಎಲ್ಲ ನಾವು ತೋರಿಸಿದ್ವಿ, ಬಟ್ ಆಗಿಲ್ವಾ. ಅದಕ್ಕೆ ನಾವು ಸಿಲ್ವರ್ ಲೈನ್ ಡಯಾಗ್ನೋಸ್ಟಿಕ್ ಸೆಂಟ್ರಿಗೆ ಹೋಗಿದ್ವಿ. ಅಲ್ಲಿ ಸುಧಾಕರ್ ಸರ್ಗೆ ಮೀಟ್ ಮಾಡಿದ್ವಿ. ಅವ್ರು ಏನು ಹೇಳಿದರು ಅಂದರೆ, ಕಿಡ್ ಎಲ್ಲ ಕಿಡ್ನಿನಲ್ಲಿ ಎಲ್ಲ ಇನ್ಫೆಕ್ಷನ್ ಆಗಿದೆ ಅಂತ ಹೇಳಿದರು. ಅದಕ್ಕೆ ಮೇ ಬಿ ಪೇನ್ ಬಂದಿದೆ, ನಾವು ಫಸ್ಟ್ ಸಿ ಟಿ ಸಿ ಮಾಡಬೇಕು ಸ್ಕ್ಯಾನ್ ಅಂತ ಹೇಳಿದರು. ಸೊ ಅದಕ್ಕೆ ನಮ್ಮಮ್ಮ ಏನು ಮಾಡಿದರು, ಸ್ಕ್ಯಾನ್ ಎಲ್ಲ ತಗೊಂಡಿವಿ ತಗೊಂಡು ಎಲ್ಲ ಪ್ರೊಸೀಜರ್ ನಡೀತು ಹಾಸ್ಪಿಟಲ್ನಲ್ಲಿ. ಅದಾದಮೇಲೆ ಸರ್ ಏನು ಹೇಳಿದರು, ಸುಧಾಕರ್ ಸರ್, ಕಿಡ್ನಿನಲ್ಲಿ ಸ್ಟೋನ್ ಇಲ್ಲಮ್ಮ, ಅದು ಯೂರಿನ್ ಪೈಪ್ನಲ್ಲಿ ಬಂದು ಸ್ಟಕ್ ಆಗಿದೆ. ಅದಕ್ಕೆ ಇವಾಗ ನಾವು ಏನು ಮಾಡಬೇಕಂದ್ರೆ ಸ್ಟೆಂಟ್ ಹಾಕಿ ತೆಗಿಬೇಕು, ಎಲ್ಲ ಕ್ಲೀನ್ ಮಾಡಬೇಕು ಅಂತ ಹೇಳಿದರು. ಸೊ ಆಮೇಲೆ ಹೇಳಿದರು ಫಿಫ್ಟಿ ತೌಸಂಡ್ ಆಗುತ್ತೆ, ಸೊ ಅನ್ ಸೊ ಪ್ರೊಸೀಜರ್ ಅಂತ ಎಲ್ಲ ಹೇಳಿ ಅವರು ಎಕ್ಸ್ಪ್ಲೇನ್ ಮಾಡಿದರು. ಸೊ ಅದಾದಮೇಲೆ ನಮಗೆ ಹಾಸ್ಪಿಟ್ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿದ್ವಿ. ಬಟ್ ನಾವು ಅವ್ರಿಗೆ ಕೇಳಿದೆ ಇಮಿಡಿಯೇಟಾಗಿ, ಸರ್ ನೀವು ಸಿಲ್ವರ್ ಲೈನ್ಗೆ ನಾವು ಬಂದಿರೋದು ಏನಕ್ಕೆ ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಾ ಅಂದರೆ, ನಾನು ಇಲ್ಲಮ್ಮ, ನಾನು ಅಲ್ಲಿನೂ ಇರ್ತೀನಿ ಇಲ್ಲಿನೂ ಇರ್ತೀನಿ, ನಾನು ಅಲ್ಲಿನೂ ಡಾಕ್ಟರೇ ಅಂತ ಹೇಳಿ ನನಗೆ ನೈನ್ ಓ ಕ್ಲಾಕ್ ಇಮಿಡಿಯೇಟಾಗಿ ಅಡ್ಮಿಟ್ ಮಾಡಬೇಕು ಅಂತ ಹೇಳಿ ವಾರ್ಡ್ಗೆ ಶಿಫ್ಟ್ ಮಾಡಿದರು ಇಮಿಡಿಯೇಟಾಗಿ. ಸೊ ಅದಾದಮೇಲೆ ಟ್ವೆಲ್ ಓ ಕ್ಲಾಕ್ ಎ ಎಮ್ಗೆ ಆಪ್ರೇಷನ್ ಸ್ಟಾರ್ಟ್ ಆಯಿತು. ಅದಾದಮೇಲೆ ತಿರ್ಗಾ ಬಂದು ಹೇಳಿದರು ಫಿಫ್ಟೀನ್ ತೌಸಂಡಲ್ಲಿ ಕೆಲಸ ನಡೆಯಲ್ಲ, ಸಿಕ್ಸ್ಟಿ ತೌಸಂಡ್ ಅಂತ ಹೇಳಿದರು. ಓಕೆ ಅಂತ ಸಿಕ್ಸ್ಟಿ ತೌಸಂಡ್ ಒಪ್ಕೊಂಡ್ಬಿಟ್ಟೆ ನಾನು. ಅದಾದಮೇಲೆ ತಿರ್ಗಾ ಏನು ಹೇಳಿದರು ಅಂದರೆ ಮೆಡಿಸನ್ಗೆ ಸಪ್ರೇಟ್ ಆಗುತ್ತೆ ಅಂತ ಹೇಳಿದರು. ಅದಕ್ಕೂ ಒಪ್ಕೊಂಡ್ಬಿಟ್ಟೆ. ಸೊ ಆಮೇಲೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿ ಅಂತ ಹೇಳಿದೆ. ಟ್ವೆಲ್ ಟ್ವೆಲ್ ಎ ಎಮ್ಗೆ ಮಿಡ್ ನೈಟ್ ಅವರು ಸ್ಟಾರ್ಟ್ ಮಾಡಿದರು. ಅರ್ಧ ಗಂಟೆ ಎಲ್ಲ ಅದು ಏನು ಒಳಗಡೆ ನಡೀತು ಅಂತ ನನಗೆ ಗೊತ್ತಿಲ್ಲ. ಆಪ್ರೇಷನ್ ಮುಗಿಸ್ದಾಗ ಅರ್ಧ ಗಂಟೆ ಆದಮೇಲೆ ತಿರ್ಗಾ ಬಂದು ಆಚೆ ನನ್ನ ಹತ್ರ ಕೇಳಿದ್ರು, ಮೇಡಮ್ ತುಂಬ ಜಾಸ್ತಿ ಕಿಡ್ನಿನಲ್ಲಿ ಇನ್ಫೆಕ್ಷನ್ ಆಗಿದೆ, ನೀವು ತಿರ್ಗಾ ನನಗೆ ತರ್ಟಿ ಫೈವ್ ತೌಸಂಡ್ ಕೊಡಬೇಕು, ಇಲ್ಲಾಂದರೆ ಕೊಡೋಕ್ಕಾಗಲ್ಲ ಅಂತ. ಆಮೇಲೆ ನಾನೇನು ಹೇಳಿದೆ, ಸರ್ ನೀವು ಇದು ಮಾತು ಫಸ್ಟೇ ಹೇಳಬೇಕಾಗಿತ್ತಿದ್ದು ನನಗೆ, ಕಿಡ್ನಿನಲ್ಲಿ ಸ್ಟೋನ್ ಇಲ್ಲ, ಯೂರಿನ್ ಪೈಪ್ನಲ್ಲಿ ಸ್ಟೋನ್ ಇದೆ ಅಂತ ಸ್ಟಕ್ ಆಗಿದೆ ಅಂತ ಹೇಳಿದ್ದಕ್ಕೆ ನಾನು ಈ ಹಾಸ್ಪಿಟಲ್ ಚೂಸ್ ಮಾಡಿದೆ, ನೀವು ಸಿಕ್ಸ್ಟಿ ತೌಸಂಡ್ ಅಂದಿದ್ದಕ್ಕೆ. ತಿರ್ಗಾ ನೀವು ಈ ಥರ ಹೇಳಿದರೆ ನಾನು ಸೆಕೆಂಡ್ ಒಪಿನಿಯನ್ ತಗೊಳ್ತಾ ಇದ್ದೆ, ಬಟ್ ನೀವು ಈ ಥರ ಮಾತಾಡಿದರೆ ಹೆಂಗೆ ಸರ್, ಟೂ ಟು ಮಿನಿಟ್ಸ್ಗೆ ನೀವು ಚೇಂಜ್ ಮಾಡ್ತಾ ಇದ್ದೀರಾ ಅಂತ ನಾನು ಹೇಳಿ ಹೇಳಿದೆ. ಅವರು ಅವ್ರ ಜೊತೆ ಯಾರೋ ಇನ್ನೊಬ್ಬರು ಇದ್ದರು, ಇಲ್ಲ ಮೇಡಮ್ ಆಗಲ್ಲ, ತುಂಬ ಇನ್ಫೆಕ್ಷನ್ ಆಗಿದೆ ಹಂಗೆ ಹಿಂಗೆ ಅಂತ ಹೇಳಿದರು. ಇವಾಗ ನನಗೆ ಫ್ಲಾಶ್ ಆಯಿತು, ಇದು ಸಿ ತಿರ್ಗಾ ನಾನು ಅರ್ಧಂಬರ್ಧ ಇವರು ಮಾಡಿ ಬಂದಿದ್ರೆ ಆಗಲ್ಲ ಅಂತ ನಾನು ಏನು ಮಾಡಿದೆ, ಕನ್ಸೆಷನ್ ನೀವು ಮಾಡಿ ಬೇಕಾದರೆ twenty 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 five thousand ತನಕ ನೋಡೋಣ ಅಂತ ನಾನು ತಿರ್ಗಾ ಕಳಿಸ್ಬಿಟ್ಟೆ ಇವರಿಗೆ ಒಳಗಡೆ. ತಿರ್ಗಾ ಇವರು ಎರಡು ಜನ ಹೋಗಿ ಒಳಗಡೆ ಆಪ್ರೇಷನ್ ಮಾಡಿದ್ರು, ಅದು ಏನಂತ ನನಗೆ ಆಮೇಲೆ ಗೊತ್ತಾಗಿಲ್ಲ. ಚೂ ಒನ್ ಓ ಕ್ಲಾಕ್ ಇವರು ಆಚೆ ಬಂದಿದ್ದರು ಒನ್ ಎ ಎಮ್ಗೆ, ಅದೇ ಸೇಮ್ ಡೇನೆ ಮಿಡ್ ನೈಟ್.
ಆಚೆ ಬಂದು ಎಲ್ಲ ಸಕ್ಸಸ್ ಆಯಿತು, ಹಿಂಗಾಯಿತು, ಮಾರ್ನಿಂಗ್ ಫೈವ್ ಓ ಕ್ಲಾಕ್ಗೆ ವಾರ್ಡ್ಗೆ ಶಿಫ್ಟ್ ಮಾಡ್ತೀನಿ ಅಂತ ಹೇಳಿದರು. ಓಕೆ ಅಂತ ಹೇಳ್ಬಿಟ್ಟು ನಾನು ಇಬ್ರಿಗೂ ಕೇಳಿದೆ, ಸರ್ ಏನಾಯಿತು, ನಿಮ್ಮ ಹತ್ರ ಏನಾದರೂ ವೀಡಿಯೋಸ್ ಇದೆಯಾ, ರೆಕಾರ್ಡ್ಸ್ ಇದೆಯಾ ಅಂತ. ಇವ್ರ ಹೆಸರು ಅವ್ರು ಹೇಳಿದರು, ಅವ್ರ ಹೆಸರು ಇವ್ರು ಹೇಳಿದರು. ಆಮೇಲೆ ಅದ್ರ ಜೊತೆಗೆ ಒಂದು ಹುಡುಗನೂ ಇತ್ತು ಅಸಿಸ್ಟೆಂಟಲ್ಲಿ, ಅವ್ರಿಗೂ ಕೇಳಿದೆ, ಸರ್ ನನಗೆ ಏನಾದರೂ ಕೊಡ್ತೀರಾ? ಟೂ ಓ ಕ್ಲಾಕ್ ತನಕನೂ ನಾನು ಮೆಟ್ಲ್ ಹತ್ರನೂ ಕ್ಯಾಮ್ರಾ ಬೇಕಾದರೆ ನೀವು ಚೆಕ್ ಮಾಡಿ, ಟೂ ಓ ಕ್ಲಾಕ್ ತನಕನೂ ಅಲ್ಲೇ ನಿಂತ್ಕೊಂಡಿದ್ದೀನಿ, ಆಮೇಲೆ ಕೂತ್ಕೊಂಡಿದ್ದೀನಿ, ನಿಂತ್ಕೊಳ್ಳೋಕೆ ಆಗಿಲ್ಲ ಅಂತ ನಾನು ಕೂತ್ಕೊಂಡು ಹೋಗಿದ್ದೀನಿ ಅಲ್ಲಿ front of I C U. ಎರಡು ಜನನೂ ನನಗೆ ಏನೂ ಪ್ರೂಫ್ ಕೊಟ್ಟಿಲ್ಲ. ಓಕೆ ಅಂತ ನಾನು ಏನು ಮಾಡಿದೆ, ಫೈವ್ ಓ ಕ್ಲಾಕ್ ಆಯಿತು, ವಾರ್ಡ್ಗೆ ಶಿಫ್ಟ್ ಮಾಡಿದರು. ಆಮೇಲೆ ನನ್ನ ತಂಗಿಗೆ ಕೇಳಿದೆ, you are cure ಆಯಿತಾ, ಏನು ಹೆಂಗೆ ಅಂತ ಎಲ್ಲ ಕೇಳಿದೆ. ಬಟ್ ಅವಳು ಏನೂ ಮಾತಾಡಿಲ್ಲ ನನಗೆ, ಯಾಕಂದರೆ ನೋವು ಇತ್ತಲ್ವ, ಮಾತಾಡೋಕ್ಕಾಗಿಲ್ಲ. ವಾರ್ಡ್ಗೆ ಶಿಫ್ಟ್ ಮಾಡಿದರು. ಮಾರ್ನಿಂಗ್ ಬಂದು ನನಗೆ ನೈಂಟಿ ತ್ರೀ ತೌಸಂಡ್ ಪೇ ಮಾಡಬೇಕು ಅಂತ ನೈನ್ ತರ್ಟಿಗೆ ನರ್ಸ್ ಹೇಳಿದರು. So sixty thousand fifty thousand ಈ ಥರ ನೀವು ಚೇಂಜ್ ಮಾಡಿ ಮಾರ್ನಿಂಗ್ ಆಗಿದ ತಕ್ಷಣ ನೈನ್ ತರ್ಟಿಗೆ ನೈಂಟಿ ತ್ರೀ ತೌಸಂಡ್ ಆಗಿದ್ರೆ ನನಗೆ ಆಗಲ್ಲ, ನಾನು ಸೆಕೆಂಡ್ ಒಪಿನಿಯನ್ ತೊಗೊತೀನಿ, ಹೈಯರ್ ಅಥಾರಿಟಿಗೆ ಕಾಲ್ ಮಾಡ್ತೀನಿ, ಆಪ್ಷನ್ಸ್ ತೊಗೊತೀನಿ ನಾನು ಅಂತ ಅಲ್ಲಿ ಹೇಳಿಬಿಟ್ಟು ನಾನು ಕೆಲ್ಸಕ್ಕೆ ಹೋಗ್ಬಿಟ್ಟೆ. ತಿರ್ಗಾ ಅಲ್ಲಿ ನನಗೆ ಫೋನ್ ಬಂತು. ಫೋನ್ ಬಂದ ತಕ್ಷಣ ತಿರ್ಗಾ ನಾನು ಕೆಲಸ ಬಿಟ್ಟು ತಿರ್ಗಾ ಬಂದೆ ಹಾಸ್ಪಿಟ್ಲಿಗೆ. ಬಂದು ಸರ್ ನೀವು ಈ ಥರ ಮಾತಾಡಿದ್ರು ಹೆಂಗೆ ಏನಂದರೆ, ಇಲ್ಲಮ್ಮ ಹಾಸ್ಪಿಟ್ಲ್ ಅವರು ಅಲೋ ಮಾಡ್ತಾ ಇಲ್ಲ, ಹೆಚ್ ಒ ಡಿಸ್ ಅಲೋ ಮಾಡ್ತಾ ಇಲ್ಲ, ಮ್ಯಾನೇಜ್ಮೆಂಟ್ ನನಗೆ ಸಪೋರ್ಟ್ ಮಾಡಲ್ಲ, ಸೊ ನೀವು ಕಟ್ಟಲೇಬೇಕು ಅಂತ. ಆಮೇಲೆ ನಾನು ಹೇಳಿದೆ, ಇಲ್ಲ ಸರ್, ನಾನು ಬೇಕಾದರೆ ಹೈಯರ್ ಡಿಪಾರ್ಟ್ಮೆಂಟ್ಗೆ ಕಾಂಟ್ಯಾಕ್ಟ್ ಮಾಡಿ ನನ್ನ ಕೈಯಿಂದ ಏನಾಗುತ್ತೆ ಅಷ್ಟು ನಾನು ಹೆಲ್ಪ್ ತೊಗೊತೀನಿ, ಬಟ್ ನನಗೆ ಆಗಲ್ಲ, ಸಿಕ್ಸ್ಟಿ ತೌಸಂಡ್ ಮೇಲೆ ನಾನು ಪೇ ಮಾಡಲ್ಲ ಅಂತ ಹೇಳಿಬಿಟ್ಟೆ ಅವ್ರಿಗೆ. ಅದಾದಮೇಲೆ ಏನಾಯಿತು, ನಾನು ಹೇಳಿದೆ ಅವ್ರಿಗೆ ಫೋರ್ ಓ ಕ್ಲಾಕ್ ಆಯಿತು ಸರ್, ಇವಾಗ ಅಟ್ಲೀಸ್ಟ್ ಡಿಸ್ಚಾರ್ಜ್ ಮಾಡಿ ಅಂತ. ಡಿಸ್ಚಾರ್ಜೇ ಕೊಟ್ಟಿಲ್ಲ ಅವರು, ಫುಲ್ ಆದಮೇಲೆ ಡಿಸ್ಚಾರ್ಜ್ ಕೊಟ್ಟಿದ್ದವ್ರು ಅಮೌಂಟ್, ಅದಕ್ಕೆ ಮುಂಚೆ ಅವರು ಕೊಟ್ಟಿಲ್ಲ. ಅದಾದಮೇಲೆ ತಿರ್ಗಾ ನನ್ನೇ ನಾನು ಹೋಗಿ ಸಿಲ್ವರ್ನಲ್ಲಿ ಮಾತಾಡಿದ್ದಕ್ಕೆ, ಓಕೆ ನನ್ನ ಕಡೆಯಿಂದ ಏನು ಮಿಸ್ಟೇಕ್ ಆಗಿದೆ, ನಾನು ಏನು ಮಾಡ್ತೀನಿ, ರಿಕವರಿ ಮಾಡಿ ನಿಮಗೆ ಅಮೌಂಟ್ ಕೊಡಿಸ್ತೀನಿ, whatever is happened is happened madam, ಇವಾಗ ಏನಿತ್ತು ಆಗಿದೆಯೋ ಓಕೆ, ನಾನು ಏನಿದ್ರು ನನ್ನೇ ಸಿಕ್ಸ್ ಓ ಕ್ಲಾಕ್ ನನಗೆ ಹೇಳಿದ್ದಾರೆ, ಖುಲ್ಲಾ ಎಲ್ಲರ ಮುಂದೆ ಹೇಳಿದ್ದಾರೆ ಅವರು, ನಾನು ಅಮೌಂಟ್ ಏನಿದ್ರು ನಾನು ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. He accepted that, so that's why I came here. ನಾನು ಏನು ಮಾಡಿದೆ, ಅಲ್ಲಿ ಕ್ಯೂರ್ ಆಗಿಲ್ಲ ಅಂತ ತಿರ್ಗಾ ಕ್ರಿಯಾಶಾಲೆ ಹಾಸ್ಪಿಟಲ್ ಇವರು ನನಗೆ seven to eight days dose ಕೊಟ್ಟಿದ್ದರು, ಈವ್ನಿಂಗ್ ಮಾರ್ನಿಂಗ್ ಕೆನೋಲ ಎಲ್ಲ ಹಾಕಿ. ಅದಾದಮೇಲೆ ಅವ್ರಿಗೆ ಅಷ್ಟು ನೋವು ಅಂತ ಅವ್ರಿಗೆ ಕಾಣಿಸಿಲ್ಲ, ಯಾಕಂದರೆ ಇಂಜೆಕ್ಷನ್ಸ್ ನಡೀತಾ ಇತ್ತಿದ್ದು ಮಾರ್ನಿಂಗ್ ಈವ್ನಿಂಗ್ ಎಲ್ಲ. ಸೊ ಇಂಜೆಕ್ಷನ್ ಸ್ಟಾಪ್ ಆಗಿದ ತಕ್ಷಣ ಅವ್ರಿಗೆ ಟೂ ಡೇಸ್ ಆದಮೇಲೆ ತಿರ್ಗಾ vomiting, loose motion, full sweating ಆಗೋದು, ಕೆಳಗಡೆ ಎಲ್ಲ ಬಿದ್ದೋಗೋದು, ವಾಮಿಟಿಂಗ್ ಅಂತೂ ತುಂಬ ಅಂದರೆ ತುಂಬ. ತಿರ್ಗಾ ನಾವು ಭಯಪಟ್ಟು ಬೇರೆ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿದ್ವಿ, ಯಾಕೆ ಈ ಹಾಸ್ಪಿಟಲಲ್ಲಿ ಕಡಿಮೆ ಆಗಿಲ್ಲ, ಬೇರೆ ಹೊತ್ತ ತೋರಿಸೋಣ, ಅಟ್ಲೀಸ್ಟ್ ಅಲ್ಲಾದ್ರೆ ಕ್ಯೂರ್ ಆಗುತ್ತೆ ಅಂತ. ಅಲ್ಲಿ ಕರ್ಕೊಂಡು ಹೋಗಿದ್ದು ಇಮಿಡಿಯೇಟಾಗಿ ಎಲ್ಲ ಪ್ರೊಸೀಜರ್ ಎಲ್ಲ ಮಾಡಿದರು. ಕಿಡ್ನಿನಲ್ಲಿ ಸ್ಟೋನ್ ಇದೆ ಅಮ್ಮ, ಹಂಗೆ ಕನ್ಸ್ಯೂಮೇ ಆಗಿದೆ, ನೀವು ಇಮಿಡಿಯೇಟಾಗಿ ಟ್ರೀಟ್ಮೆಂಟ್ ತೊಗೋಬೇಕು ಅಂದರು.